ಬಿಡ್ತು ಅಂತ ತರಾತುರಿಯಲ್ಲಿ.
ಏನು ಅದು ಏನು ತೊಂದರೆ ಇಲ್ಲ. ಮತ್ತೆ ನಾವು ನೈಂಟಿ ಡೇಸ್ ಒಳಗೆ ರೆಡಿ ಮಾಡ್ತೀವಿ, ಅದನ್ನು ಮಾಡಿ ಕೊಡ್ತೀವಿ.
Sir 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 sir
ರೋಡಿನ ಬಗ್ಗೆ ಭಾಳ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಆ ರೋಡನ್ನು ಸರಿ ಮಾಡ್ತೀವಿ. ಪೀಡ ಅದು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹದಿನೇಳು ಲಕ್ಷ ರೂಪಾಯಿ ತುಂಬಕ್ಕಂತ ಇದು ಬಂದಿತ್ತು, ಅದನ್ನೆಲ್ಲ ಚರ್ಚೆ ಮಾಡಿದ್ದೀನಿ, ಸರಿ ಆಗುತ್ತೆ. ವರ್ಕ್ ಸ್ಟಾರ್ಟ್ ಮಾಡೋಕೆ ಕೆಲಸ ಮಾಡಿಸ್ತೀನಿ.
sir Koppal ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ ಸರ್.
ಎಸ್ ಸರ್.
ಆರತಿ ತಟ್ಟೆಯ ವಿಚಾರವಾಗಿ ಭಕ್ತಾದಿಗಳಿಗೆ ಸಿಗಬೇಕಾದಂತಹ ಹಿಂದೂ ಸಂಪ್ರದಾಯದ ಪ್ರಕಾರ ಪೂಜೆಗಳಾಗ್ತಾ ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹಾಂ, ಪೂಜೆ ನೋಡಿ, ಹಿಂದೂ ಸಂಪ್ರದಾಯ ಬಿಟ್ಟು ಬೇರೆ ಸಂಪ್ರದಾಯ ಐತೆ ಆಂಜನೇಯದ್ರೊಳಗೆ ಆರತಿ ತ ಇದು ಇಲ್ರಿ, ಅದನ್ನು ನನ್ನ ಗಮನಕ್ಕೆ ಬಂದಿದೆ.
ಅಲ್ಲ ಸರ್, ಅಲ್ಲಿ ಆರತಿ ತಟ್ಟೆ ಇಲ್ಲ, ಈ ಒಂದು ತೀರ್ಥ ಇಲ್ಲ, ಏನಿಲ್ಲ ಸರ್.
ನಾನು ಡಿ ಸಿ ಅವ್ರ ಜೊತೆಗೆ ಮಾತಾಡಿದ್ದೀನಿ, ಅಲ್ಲಿಗೆ ಇಲ್ಲಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಮಾತಾಡಿ ಸರಿ ಮಾಡ್ತೀನಿ. ನಮ್ದೆಲ್ಲ ಹಿಂದೂ ಸಂಪ್ರದಾಯ, ನೀವೆಲ್ಲ B J P B J P ವಿಚಾರ ಮಾತಾಡೋಕೆ ಹೋಗ್ಬೇಡ್ರಿ ದಯಮಾಡಿ. ನಾವು ಹಿಂದೂ ಸಂಪ್ರದಾಯ, ಕ್ರೈಸ್ತ ಸಂಪ್ರದಾಯ, ಆ ನಮ್ಮ ವಿವಿಧ ತ- ಇಲ್ಲ ಇಲ್ಲ ಅದನ್ನ ಅದನ್ನ ನನ್ನ ಗಮನಕ್ಕೆ ಬಂ ನೀವೇ ನೀವು ನಾ ಹೇಳಿದ ಮೇಲೆ ಮಾಧ್ಯಮದ ಬಂದ ಮೇಲೆ ನನ್ನ ಗಮನಕ್ಕೆ ಬಂದಿದೆ, ಅದನ್ನ ಸರಿ ಮಾಡ್ತೀನಿ. Okay sir, thank you sir, ಧನ್ಯವಾದ ಧನ್ಯವಾದಗಳು. ಅಲ್ಲ, ಎಲ್ಲರಿಗೂ ಇದು ಮಾಡಿ.